ಪೂಜಿಸಲೆಂದೇ ಹೂಗಳ ತಂದೆ, ತೆರೆಯೋ ಬಾಗಿಲನು.
ಏಯ್, ಯಾಕ ಬಡದಿ? ಯಾರನ್ ಕೇಳ್ ಬಡದಿ ಗಂಟಿ?
ಏಯ್, ಕೇಳಕಿಲ್ಲ ಏಕೆ? ಅಲ್ಲ, ದೇವ್ರ ಗುಡಿಯನ್ ಗಂಟೆ ಬಡಿಬೇಕಾದ್ರೆ ನೀನ್ ಕೇಳ್ಬೇಕ? ಏನ್ ಊರಾಗ ನಾಲ್ಕು ಮಂದಿನ ಕೇಳಿ ಬಂದು ಬಡಿಬೇಕ? ಗಂಟೆ ಅದಕ್ಕೆ ಕಟ್ಟಿರ್ತಾರ ದೇವ್ರ ಗುಡಿಯಾಗ? ಗಂಟೆ ಬಡದು ಕೈ ಮುಗಿದು ಹೋಗಂತ ಕಟ್ಟಿರ್ತಾರ. ಇನ್ನೋಡಿಕೆ ಯಾರನ್ನ ಕೇಳಿ ಬಡದತ್ತ? ನಿಂದು ಮುಗ್ದೈತೇನೋ, ಬಂದು ನೀನು ಬಡದು ಮನಿಗೆ ಹೋಗು. ತಿಂಡೇನ?
ನಿನಗ ಗಂಟಿ ದಟ್ಟೆ ಕೇಳಿನಿ, ನೀ ಏನ್ ತಿಂಡಿ ಪಂಡಿ ಯಾಕ್ ಮಾತಾಡ್ಲಿಕತ್ತಿ? ಅಟ್ಟಕ್ಕೂ ಇದ್ ಯಾರ್ ಕಟ್ಟಾರ ತಿಕ್ಕೊಂಡಿನಿ? ನಮ್ಮ ಅಪ್ಪನ್ ಗಂಟೆದು.
ಏಯ್, ಮತ್ ನನಗ ತಿಂಡಿ ಪಂಡಿ ಕೇಳ್ತೇನ? ನಿಮ್ಮ ಅಪ್ಪನ ಗಂಟೆ ಇದ್ರ ಹೋಗಿ ಮನ್ಯಾಗ ಕಟ್ರ, ಅಲ್ಲೇ ಬಡ್ಕೋತ್ ಕುಂದ್ರ ಅಂತ ಹೇಳ ಅವ್ನ್ ಕಟ್ಟಿ. ಇಲ್ಯಾಕ ತಂದು ಕಟ್ಟ್ಯಾನ? ಇದು ಸಾರ್ವಜನಿಕರು ತಂದು ಕಟ್ಟಿದ ಗಂಟೆ ಅದ. ನಿಮ್ಮ ಅಪ್ಪಂದೇನ್ ಹೆಸರು ಗಿಸರು ಐತೆ ಏನಾದ್ರ ಮ್ಯಾಗ? ಜಗಳ ಸಿಕ್ಕತ್ತಿಲ್ಲ ಮುಂಜಾನೆ ಅದ. ಪೂಜೆಗೆ ಬಂದಿಲ್ಲ, ಪೂಜೆ ಮಾಡ್ಕೊಂಡು ಹೋಗ. ಏನ್ ನೀನ ಒಂದ್ ದೊಡ್ಡ ದೇವ್ರಾಗಿಲ್ಲ, ಏನ್ ನಿನ್ ಕೇಳಿ ಗಂಟೆ ಬಿಡಿಬೇಕಾ? ಯಾವ ಆಯ್ಕೆ?
ತಡಿ, ನಿನ್ ಬಾಳೆ ಆಗೈತ್ ನಿಂದು. ಏನು ಏನಂದಿ? ನಮ್ಮಪ್ಪ ಕಟ್ಟಿದ ಗಂಟಿದು.
ಏ, ಆಗಳೇನ ಹೇಳಿನಿಲ್ಲ ನಿನಗ, ನಿಮ್ಮ ಅಪ್ಪನ ಗಂಟೆ ಇದ್ರ ಒಯ್ದು ಮನ್ಯಾಗ ಕಟ್ಕೋ ಅಂತ ಹೇಳಿ. ಸುಮ್ಮನೆ ತಲೆ ಔಟ್ ಮಾಡಬೇಡ. ಈಗ ಮುಂಜಾನೆ ಮುಂಜಾನೆ ದೇವ್ರಿಗೆ ಬಂದೇವಿ, ಇಟ್ಟೋತನ ಗಂಟೆ ಬಡ್ದೇನಿ. ಇನ್ನು ನೀನ್ ಗುಡಿ ಅಂತ ತೆಳಗ್ ಒಯ್ದು ನೀನ್ ಬಡಿಬೇಕಾಗ್ತದ ನೋಡೇನ.
ಏನಂದಿ? ನಾ ಯಾರ ತಿಕ್ಕೊಂಡಿ? ನಾ ನಮ್ಮ ಅಪ್ಪನ ಮಗಳೇ.
ಯವ್ವ, ನೀ ನಿಮ್ಮ ಅಪ್ಪನ ಮಗಳ? ನಾ ಬೇರೆ ತಿಳ್ಕೊಂಡಿದ್ದಿಲ್ಲ. ಎಲ್ಲಿ ಇದೊಂದ್ ಪೀಸ್ ಕೈಗಡ ತಂದಾನ ಏನಂತ ಹೇಳಿ.
ಏ, ಕರೆಕ್ಟ್ ಆಗಿ ಮಾತಾಡ, ಇಲ್ಲ ನಮ್ಮ ಅಪ್ಪಗೆ ಕರ್ಕೊಂಡ್ ಬರ್ತೀನಿ ನೋಡ.
ನೀ ಯಾರ್ ಬೇಕಾದ್ರೂ ಕರ್ಕೊಂಡ್ ಬಾ ಹೋಗ. ಇದು ದೇವ್ರ ಗುಡಿ ಅದ, ಯಾರ್ ಬೇಕಾದ್ರೂ ಬಡಿಬೋದು ಗಂಟಿ. ಏನ್ ನಿನ್ನ ನಿಮ್ಮ ಅಪ್ಪನ ಕೇಳಿ ಬಿಡಿಬೇಕನ ಇಲ್ಲಿ?
ನೋಡು, ಇದು ನಮ್ಮಪ್ಪ ಕಟ್ಟಿದ ಗಂಟಿ, ನನ್ ಕೇಳೇ ಬಡಿಬೇಕ್ ನೀ.
ಮಾತಿಗೊಮ್ಮೆ ನಮ್ಮ ಅಪ್ಪನ ಗಂಟಿ ನಮ್ಮ ಅಪ್ಪನ ಗಂಟಿ ಅನ್ಬೇಡೇನ? ಗಂಟಿ ತಂದು ನಿಮ್ಮ ಮನೆಗೆ ಕಟ್ತೀನಿ ನೋಡ್ ನಾ ಅಲ್ಲಿ.
ಏ, ಎಲ್ಲಾರು ಕೇಳ್ ಬಡಿತಾರ, ನಿಂದೇನಾ?
ಏಯ್, ನಿನಗೆ ಯಾಕೆ ಕೇಳಿ ಬಿಡಿಬೇಕನ? ಏನ್ ನಿಮ್ ಮನಿ ಕೂಳಿಗಳು ತಿತ್ತೀನಿ ಏನ?
ನಿನ್ನ ನಾಲ್ಗಿ ಬರ.
ಏ ಸರಿ, ದೇವ್ರಿಗೆ ಹೋಗ್ಬೇಕ್ ನಾನ.
ನೀ ನನಗೆ ದುಗಿಸ್ತಿ? ನಮ್ಮಪ್ಪ ಬರತಾನ, ನಾ ಯಾರು ಗಂಟೆ ಹೊಡೆದ ಗುಡ್ಸುದಿಲ್ಲ.
ಏ, ದೇವ್ರ ಗುಡಿ ಅದಿದು, ಬಂದವ್ರೆಲ್ಲ ಗಂಟಿ ಬಡಿತಾರ ಬಿಡು ಅದನ್ನ.
ನಾ ಬಿಡಂಗಿಲ್ಲ.
ನೀ ಗಂಟಿ ಬಿಡುತನ ನಾ ನಿನ್ನ ಬಿಡಂಗಿಲ್ಲ.
ಏ ಬಿಡು, ನಮ್ಮ ಅಪ್ಪನ್ ಬಗ್ಗೆ ಗೊತ್ತಿಲ್ಲ ನಿನಗ, ಬಿಡು.
ನೀ ನೀ ಗಂಟಿ ಬಿಡುತನ ನಿನ್ನ ಜಡಿ ಬಿಡುದಿಲ್ಲ ನಾ.
ನೀ ಜಡಿ ಹಿಡ್ಕೊ, ಅದನ್ನ ಗಂಟೆ ಬಿಡುದಿಲ್ಲ.
ಹಿಡ್ಕೋ ಗಂಟೆ ಹಿಡ್ತ ನಾನು ಹಿಡ್ಕೊತೇನೆ.
ಹಾ.
ಇಪ್ಪ, ಈ ಮಗ ಯಾಕೆ ಸಾವ್ಕಾರ ಮಗಳ ಜಡಿ ಹಿಡ್ದಾನ? ಅವ್ರ ಅಪ್ಪೇ ಕರ್ಕೊಂಡ್ ಬರ್ತೇನಪ್ಪ.
ಏ ಕೂದ್ಲ ಬಿಡು, ಕೂದ್ಲ ಬಿಡು.
ನೀ ಗಂಟಿ ಬಿಡು, ಏ ಗಂಟಿ ಬಿಡು ನೀ,
ಏ ಬಿಡೋ, ಕೂದ್ಲ ಬಿಡು.
ನೀ ಗಂಟಿ ಬಿಡು ನೀ.
ಏ ನಾ ಬಿಡಂಗಿಲ್ಲ.
ನಾನು ಬಿಡಂಗಿಲ್ಲ ನೋಡು.
ಸಾವ್ಕಾರ, ಓ ಸಾವ್ಕಾರ, ಸಾವ್ಕಾರ, ನಿಮ್ ಮಗಳಿಗೆ ಗುಡ್ಯಾಗ ಜಿಪ್ರಿ ಹಿಡ್ಕೇಸಿಂದ ಬಲಾತ್ಕಾರ ಮಾಡತ್ತಾರ್ರಿ, ಬರ್ರಿ.
ಯಾಕೋ? ಯಾರವ?
ಯಾನೋ ನಾನ್ ನೋಡಿಲ್ಲ, ಬರ್ರಿ ನಡ್ದದ್ ಬರ್ರಿ ಬರ್ರಿ ಬರ್ರಿ
ಹೌದಾ? ಏಯಪ್ಪ ನಡೀಲೆ
ಬರ್ರಿ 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 ಪಟ್ನೆ ಬರ್ರಿ ಬರ್ರಿ ಪಟ್ನೆ ಬರ್ರಿ.
ನಡೀಲಿ ಅಪ್ಪ ನಡಿ. ಏ ತಡಿ ತಡಿ, ಹೋಗು ಹೋಗು.
ಹೇಳ್ರಿ.
ನಮ್ಮ ಅಳಿಯನ್ನ ಆ ಗೌಡನ್ನ ಕರ್ಕೊಂಡ್ ಬಾ.
ಹಾ ಹೇಳ್ರಿ. ಹಾ ಕರ್ಕೊಂಡ್ ಬರ್ರಿ.
ಯಾಕಂದ್ರ ನನಗ ಒಬ್ಬವಾಗ ಧೈರ್ಯ ಬರಂಗಿಲ್ಲ, ನನಗ ಆಸು ಬಾಸು ಮಂದಿ ಬೇಕು.
ಯಾಕ ಯಾ
ಇಲ್ಲಾಂದ್ರ ನಾ ಗುದ್ದಾಡು ಮನುಷ್ಯ ಅಲ್ಲೋ.
ಅಲ್ರಿ, ನಾ ಅದಿನ್ಲ.
ಏನು ಗಂಡಸ ಅನ್ನಿ ನಿನ್ನ ಅವ್ನ್ ಜಲ್ದಿ ಓಡೋಗಕ್ ಬರಂಗಿಲ್ಲ, ಮತ್ತೆ ಗಂಡಸ ಅಂತೀಯಲ್ಲ.
ಇಲ್ಲ ಗಂಡ್ಸೆ ಅದೀನಿ,
ಹೋಗ್ ಕರ್ಕೊಂಬಾ.
ಓಡೋಕಿನಿ. ಆಯ್ತಾಯ್ತ.
ಗೌಡ್ರ ಏನ್ ಎಲ್ಲ ಪ್ಲಾಟೆ ಹಾಕಿ ಬಿಟ್ರಲ್ಲ?
ಹಾ ಮಂಗ್ಯಾನ ಮಗನ ಈಗ ನೋಡಿ ಅಣ್ಣ, ಅದ್ರೊಳಗ ಅರ್ಧ ಮಾರೇ ಬಿಟ್ಟವು.
ಹ್ಞೂ ರೀ. ಮತ್ತ ಅದ್ರಾಗ ಒಂದು ಸಂಘ ಹೋಗ ಕೊಟ್ಟಿರಲ್ಲ.
ಸುಮ್ಮನೆ ನಿಮ್ಗೆ ನಮ್ಮ ಪರ್ಸನಲ್ ವಿಷಯ ಇರ್ತದೆ, ಸುಮ್ಮನೆ ಸಂಗೊಂದಷ್ಟ ಗೊತ್ತೈತಿ ನಿನಗ, ಇನ್ನ ಬ್ಯಾರೆ ಗೊತ್ತಿಲ್ಲ.
ಹ್ಞೂ ರೀ.
ಸುಮ್ ಕುಂದ್ರಿ, ಈ ಒಟ್ಟ ಪಬ್ಲಿಕ್ ಮಾಡಕ್ ಹೋಗ್ಬೇಡ. ನಿನಗೇನು ಚಾ ಇಲ್ಲ, ಬಾ ಚಾ ಕುಡಿಸ್ಕೊಂಡ್ ಬರ್ತೀನಿ ಬಾ.
ಹ್ಞೂ ರೀ ಗೌಡ್ರ, ನಾವು ಬರೀ ಚಾ ಅದಾವ್ರಿ.
ಚಾ ಗಿರಕಿ ಬಾ, ನೀ ಪುಗ್ಸೆಟ್ಟಿ ನನ್ಗೆ ಗೊತ್ತೈತಿ, ಬಾ ಕುಡಿಸ್ಕೊಂಡ್ ಬರ್ತೀನಿ ಬಾ ನೀ.
ನಡ್ರಿ ಗೌಡ್ರ.
ಮತ್ ಇದುಲೇ ಅಲ್ಲಿ ಹೋಟೆಲ್ದಾಗ ಚಾ ಕುಡಿಯಾಗ ಮತ್ತ ಸಂಗೊಂದ್ ಏನ್ರ ಸುದ್ದಿ ತೆಗ್ದಿ ಮತ್ ತೆಗ್ಯಾಕ್ ಹೋಗ್ಬೇಡ.
ಏನ್ರಿ ಗೌಡ್ರ? ಹ್ಞೂ ರೀ.
ನನ್ ಗೂಡಿ ಯಾರ್ಯಾರ ಅದಾರ ಒಂದೊಂದು ಕೊಟ್ಟ ಬಿಟ್ಟಿನ.
ಹ್ಞೂ ರೀ.
ಈಗ ಇದು ಐತ್ಲ ಅರ್ಧ ಕರ್ದ ಅವ್ರದ್ದ ಅದು ಕೊಟ್ಟ ಬಿಟ್ಟಿನಿ. ನಮ್ಮ ಮನ್ಯಾಗ ಗೊತ್ತಿರೋ ವಿಷಯ ಸುಮ್ಮ ಸುಮ್ಮ ಎಷ್ಟೈತ
ಮಗ ಹಲ್ಲಿ ಮರಿ ಆಗ್ಯಾನ. ಹ್ಞೂ, ಹದಿಮೂರು ಪ್ಲಾಟ್ ಕೊಟ್ಟನ.
ಏನೋ ಅಂತೇಳಿ
ಇಲ್ರಿ ಗೌಡ್ರ, ಈ ಕಡೆ ಅದೊಂದು ಇತ್ತಲ್ರಿ, ಅಲ್ಲಿ ಅಚ್ಚಿ ಕಡೆ ಹಾಕ್ತೀನಿ ಅಂದಿದ್ರಲ್ರಿ, ಊರ್ ಅಚ್ಚಿ ಕಡೆ ರೀ, ಅಲ್ಲಿ ಪ್ಲಾಟ್ ಹಾಕಿರೇನ ಅಂತೇಳಿ ಹಿಂಗೆ ವಿಚಾರ ಮಾಡ್ಲತ್ತಿದ್ದೀನ್ರ.
ಯಾವ್ದೇ ಹೆಚ್ಚು ಕಡೆ. ಹ್ಮ್ ವಿಚಾರ ಮಾಡತ್ತಿದ್ದೆ ನಾ ಹೇಳಿ ಯಾವಾಕಿ ಚಿಂತೆ ಮಾಡತ್ತಾನಂತ ಮಾಡಿ ಗೊತ್ತಾತ ನಿನ್ ಸ್ವಭಾವ,
ಹ್ಞೂ ರೀ ಗೌಡ್ರ. ಏ ನಾ ಅಂತ ಮನುಷ್ಯ ಅಲ್ರಿ ಗೌಡ್ರ. ಹಾ
ಬುದ್ಧಿ ನೋಡು ತುಂಬಾ ಗೊತ್ತಿಲ್ಲ ಹೆಣ್ಮಗಳ ನಿನ್ ಸ್ವಭಾವ.
ಏನ್ರಿ ಗೌಡ್ರ?
ಮೊನ್ನೆ ಏನೋ ಕೆಲ್ಸಕ್ಕೆ ಹೋದಲ್ಲಿ ಎಲ್ಲಿ ಏನೋ ಯಾವಾಕಿ ಜೊತಿನ ಏನೋ ಮಾಡತ್ತಿದ್ದೆ ಅಂತಾಳ.
ಏ ಅಂತ ಮನುಷ್ಯ ಅಲ್ರಿ ಗೌಡ್ರ.
ಏಯ್ಯ ಬಾ ಚಾ ಕುಡಿಸ್ಮೆ ಚಾ ಹಿಕ್ ಬಾ.
ಆಯ್ತು ನಡ್ರಿ ಗೌಡ್ರ.
ಹ್ಮ್
ಗೌಡ್ರಿ ಇಲ್ಲೇ ಹೊಂಟ್ರಲ್ಲ. ಓ ಗೌಡ್ರ, ಓ ಗೌಡ್ರ, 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 ಓ ಗೌಡ್ರ, ಓ ಗೌಡ್ರ, ನಿಂದ್ರಿ ನಿಂದ್ರಿ.
ಹಿಂಗೆ ಕೊಡ್ ಬರಾತಿ ಹೇಳೆ, ಏನಾಗತ್ತೆ ನಿನಗ? ಯಾರ ಊರ ಸಾತ್ರ ಏನ?
ನೋಡ್ರಿ ಹೊಸ ಗಿರಿಕ್ ತಂದ ನನ್ ಮತ್ತ ಪ್ಲಾಟಿನು ರೀ, ಪ್ಲಾಟಿನು.
ಇಲ್ಲ ನಿನಗೊಂದು ಕುಡ್ರ.
ಅಲ್ಯಾರ ಸಾಯ್ತಾರ್ರಿ, ನೀವು ಬರ್ಲಿಲ್ಲಪ್ಪ ಅಂತಂದ್ರ ಇನ್ ಮೇಲೆ ಸಾಯ್ತಾರ.
ಯಾರು
ಅಲ್ಲಿ ಗುಡ್ಯಾಗ ಜಡಿ ಹಿಡಿದ ಕೇಸಿಂದ ರೇಪ್ ನಡ್ದದ ಸೌಕಾರ್ ಸೌಕಾರ್ ಮಗಳಿಗೆ.
ಯಾರನ್ನ
ಗೌಡ್ರ ಮೊದಲು ಹೋಗೋಣ
ಬರ್ರಿ,
ನಮ್ಮೂರಾಗ ನಮ್ಮೂರ್ ಹುಡುಗಿನ ಮುಟ್ಟ ಯಾವ ಮಗವ, ಯಾವ
ಅಲ್ಲಿ ಅದಾನ ಬರ್ರಿ, ತೋರಿಸ್ತೀನಿ ಬರ್ರಿ.
ನಡ್ರಿ ಗೌಡ್ರ, ಹೋಗೋಣ
ಗಂಡಸವ?
ಸೌಕಾರ್ ಕರ್ಕೊಂಬ ಅಂದಾರ ಬರ್ರಿ ಗೌಡ್ರ.
ನನ್ನ ನೋಡಿ
ಹಾ ಬರ್ರಿ.
ನಡ್ರಿ ಗೌಡ್ರ.
ನೋಡಿ ಮಾಡೇ ಬಿಡು ನೋಡಿ ಹೋಗಿ.
ಸೌಕಾರ ಕರ್ಕೊಂಡ್ ಬಂದೀನಿ ನೋಡ್ರಿ.
ಹಾ ಕರ್ಕೊಂಡು ಬಂದ್ರ್ಯಾ?
ಹಾ ರೀ.
ನಡ್ರಿ.
ಏನಾಗ್ಯದ ಓ ಮಾಮ?
ಏನಾಗ್ಯಾದೋ ಏನೋ. ಏ ನಿನ್ನ ಅವನು ಎಲ್ಲೆಲ್ಲಾರು ಹೋಗಿಲ್ಲ ಏ ನೀನು?
ಯಾಕ್ರಿ ಏನಾಗೈತ್ರಿ?
ಏನ್ ಹೇಳ್ಬೇಕ್ರಿ ಗೌಡ್ರ, ಯಾವನ ಏನ ನನ್ನ ಮಗಳ ಏನೇನೋ ಮಾಡಕತ್ತೇನಂತ್ರಿ.
ಎಲ್ಲಿರಿ?
ಜಲ್ದಿ ಗುಡಿಯಾಗ.
ಗುಡ್ಯಾಗ?
ಹ್ಞೂ ಬರ್ರಿ,
ಏ ಬರ್ರಿ,
ಏ ಮಾಮ ನಡಿ, ಮೊದಲ್ ನಡಿ, ನಡಿ ಮೊದಲ್ ನಡಿ.
ಬಾ ನಡಿ ಬರ್ರಿ.
ಏ ಬರ್ರಿ.
ಹೋದ್ರ ನಿಮ್ಮ ಅಪ್ಪಗ ಕರಿ, ಬರ್ಲಿ ನೋಡೋಣ.
ನೀ ನನ್ ಜಡಿ ಬಿಡ್ಬೇಡ,
ಹಾ
ನಾ ಈ ಗಂಟಿ ಬಿಡಲ್ಲ.
ಏನ್ ಹಂಗ ನಿಂದ್ರತೆ ಏನ ಹಿಡ್ಕೊಂಡು ಹೋಗ ನೀನ ಆ ಕಡೆ ಹೋಗ್, ಮನಿಗ್ ಹೋಗ. ಈಗೇನ್ ಬ್ಯಾರೆನೇ ರೂಟ್ ಹಿಡ್ದಾಳ. ಬಿಡು ಗಂಟಿ, ಜಡಿ ಬಿಟ್ಟು ನಿಲ್ಲ.
ನನಗ್ ಯಾಕೋ ಈ ಗಂಟಿನೇ ಬಿಡಂಗಾಗವಲ್ದು.
ಹಾ ನನಗೂ ನಿನ್ನ ಜಡಿನೇ ಬಿಡಂಗ ಆಗವಲ್ದು.
ಅಯ್ಯೋ
ತುಪ್ಪ
ನೋಡು ಮಾಮ,
ಅಯ್ಯೋ
ನೋಡ್ರಿ ಈಗ ಗೌಡ್ರಿ,
ಏ ನಿನ್ನ ಬಿಡಂಗಿಲ್ಲ ನಿನ್ನ ಅವನ ಇಲ್ಲಿ ಬಂದು ಗುಡಿಯಾಗ ನಟ್ಟ ನಡ್ಬರ್ಕ ನನ್ನ ಮಗಳ ಜೋಡಿ ಏನ್ ನಡ್ಸಲ್ಲ ನೀನು?
ಏ ಓ ಏನಾಗ್ಯದ ತೊದರಾಡ್ಲತ್ತೀರಿ? ನಾ ಬರಂಗ ನಾ ಬಂದಿನಿ, ಅವ್ರು ಬರಂಗ ಅವ್ರು ಬಂದಾರ, ಇಲ್ಲೇನ್ ಅಂತದಾಗೈತಿ?
ಅಂತದೇನ ಅಂತೀಯಲ್ಲೋ, ನನ್ನ ಮನಿ ಮರ್ಯಾದೆ ಉಳಿದಿಲ್ಲ, ನಂದೆಲ್ಲ ಸತ್ಯನಾಶ ಮಾಡಿ ಒಗ್ದಿದಿ. ಏ ನಿನ್ನ ಅವನ ನನ್ನ ಮಗಳು ಇಲ್ಲಿ ಗುಡಿಯಾಗ ಕರ್ಕೊಂಡು ಬಂದು ಬಲಾತ್ಕಾರ ಮಾಡಕತ್ತಿದಿ.
ಯಪ್ಪಾ ಯಪ್ಪಾ, ಅವ್ರು ಬಲಾತ್ಕಾರ ಮಾಡಿಲ್ಲಪ್ಪ.
ಆ ಹ್ಮ್ ನೀನಾಗಿ ಹೋಗಿದ್ದೇನೆ? ಏನ್ ಚಂದ ಹೇಳ್ತೀವ ನಿನ್ನ ಅವನ. ನೋಡಿ ಇಲ್ಲಿ ನೋಡಿದವ. ಏ ಗೌಡ, ನೀ ಎಂತ ಗೌಡು, ಊರಿಗೆ ಹಿರೇ ಮನುಷ್ಯ ಅಂತ ಹೇಳಿ ಕರ್ಕೊಂಡು ಬಂದ್ರ ಹಂಗ ನಿಂತಿಯಲ್ಲ. ಒಂದ್ ನಮನಿ ಗೆಣಸಿನ ಮಾರಿ ಮಾಡ್ಕೊಂಡು ಜಲ್ದಿ ನೋಡಲ್ಲಿ.
ಸಮಾಧಾನ ಮಾಡ್ಕೊರಿ ಸಾವ್ಕಾರ, ಹೇಳ್ತೀನಿ.
ಏನು ಸಮಾಧಾನ, ಏನು ಸಮಾಧಾನ?
ಸಮಾಧಾನ ಮಾಡ್ಕೊರಿ ಹೇಳ್ತೀನಿ ತಡ್ರಿ, ಹೇಳ್ತೀನಿ.
ಆ ಊರಿಗೆ ಗೌಡ ನೀನು.
ಹಾ ವಿಚಾರ
ಮಾವ ಅವನಿಗೆ ನಾ ಬಿಡುದಿಲ್ಲ, ಅವನಿಗೆ ನೋಡ್ಕೊಂತೀನಿ, ನಾ ಬಿಡುದಿಲ್ಲ ಅವನಿಗೆ.
ಹಾ
ಅವ್ನು ಅವ್ನಿಗೆ ಒಂದ್ ಕೈ ನೋಡಿ ಬಿಡ್ತೀನಿ, ನಾ ಬಿಡುದಿಲ್ಲ, ಬಿಡುದಿಲ್ಲ. ಹಾ.
ಬಾ, ನೀನ್ ನೀ ತಡಿ.
ಯಪ್ಪ.
ನೀನ್ ಅವನ ನೀನ್ ನನ್ನಿಂದನ ಹಾರ್ಯಾಡವ, ನಿಂದ ಹಾರ್ಯಾಡೋದು ನನಗ ಗೊತ್ತಿಲ್ಲ. ಸುಮ್ಮನಿಂದ್ರು ಮಗನ.
ಗಂಡ ಅವನ ಅವ್ನ ಕಡಿಯೋ ಓ ನಿನ್ ಜೊತೆ ಕುಸ್ತಾಡು ಇಲ್ಲಿ ಇರಾಟ ಸುಮ್ ಕುದ್ರ ಅಲೆ ಹೊಡಿತೈತಿ ಸಣ್ಣದ.
ಲೇ ಗೌಡ್ರ ಅಂದ್ರೆ ಏನಂತ ತಿಳಿದೆ ಲೇ ಅವ್ರನ್ನ? ಲೇ ನಮ್ಮೂರಿಗೆ ಅವರು ಬಿದಿರು ತಗೊಂಡಾರ, ಬಿದಿರು.
ಏ ಬಿದ್ರೆ ಅಲ್ಲಿಲ್ಲ ಅದು ಬರುದೆ.
ಹ ಹಾ ಹಾ ಬಿರುದು ಬಿರುದು ಧರ್ಮಾತ್ಮ ಅಂತ ಬಿರುದು ತಗೊಂಡಾರ ಅವರು.
ಹಾ ಅದನ್ನ ತಗೊಂಡ್
ಅಲ್ಲ ಅವನ ಈಗಾಗಲೇ ಪಟ್ಟಿ ಹತ್ತಾಕತ್ತೀವಿ ನಾವು.
ಬಟ್ ಎದ್ರದು ಅಲೆ
ಅದೇ ನಾಳೆ ನೀವು ಸತ್ತಿಂದ ನಿಮ್ಮದು ಗದ್ದಿಗೆ ಕಟ್ಟಿಸ್ಬೇಕಲ್ಲ, ಅದ್ರ ಪಟ್ಟಿ ಈಗ ಶುರು ಮಾಡೀವಿ.
ಹಂಗಂದ್ರ ನನ್ನ ಮನಿನ ಖರ್ಚು ಹೊತ್ಕೊಂಡ ಬಂದಿರಿ ನೀವು.
ಹೌದ್ರಿ ಗೌಡ್ರ, ಊರಿಗೆ ಗೌಡ್ರ ಅಂದ್ಮೇಲೆ ಮಾಡ್ಬೇಕಾಗತ್ ನಾವು. ನೋಡ್ರಿ ಗೌಡ್ರ, ನೋಡ್ರಿ ನನ್ನ ಮಗಳು ಹೆಂಗ ಆಕಳು ಮಣಕ ನಿಂತಂಗ ಸುಮ್ಮ ನಿಂತದ.
ಸಮಾಧಾನ ಮಾಡ್ತಾರ, ನಾ ಎಲ್ಲ ಹೇಳ್ತೀನಿ ತಿಳಿ.
ಎಲ್ಲಿ ಸಮಾಧಾನ ರೀ ಅವ್ವೋ? ನೋಡ್ರಿ. ಏ ಸರಿ ಸರಿ, ನೀ ನಿನ್ನ ಅವನ ಮಗ್ಳು ಹೋಗಿ ಅಂಬರ್ಕೊಂಡ್ ನಿಂತಿದಿ.
ಸಾವ್ಕಾರ ಒಂದ್ ಐದ್ ನಿಮಿಷ ಸುಮ್ ಕುಂದ್ರ, ಮತ್ತೇನ್ರ ಬಾಯ ಮಾತಾಡಿದ್ರ ಬಾಯ ಮಣಕ ತುರುಕ್ನ್ಯಾ ಸುಮ್ ಕುಂದ್ರ. ಏನ್ ಹೋತಮ್ಮ, ನೀ ಬೇರೆ ಜಾಗ ಎಲ್ಲಿ ಸಿಗ್ಲಿಲ್ಲನ? ಗುಡಿಗೆ ಕರ್ಕೊಂಬಂದಿ.
ಯಾಕಲೆ ನೀ ತಿಂಡರ ಏನ? ಆ
ಏನ್ರಿ ಗೌಡ್ರ, ನೀವು ಅವ್ರಂಗೆ ಮಾತಾಡ್ತಿರ್ಲ? ಅಲ್ಲ, ನಾ ಇಲ್ಲಿ ತಿಂಡಿ ಪಂಡಿ ಹಬ್ಸಾಕ್ ಬಂದಿಲ್ರಿ, ಗಂಟಿ ಹೊಡ್ಯಾಕ್ ಬಂದಿನಿ. ತಿಂಡಿ ಹಬ್ಬಸ್ಲಿಕ್ಕೆ ಇಲ್ಲಿದಾಳ ನೋಡ್ರಿ.
ಯಾಕ ಇಬ್ರು ಕೂಡ ಗಂಟಿ ಹೊಡ್ದಿವ್ಲಾ?
ಹಾ, ಇಬ್ರು ಕೂಡ ಹೊಡೆದಿದ್ಕಲ್ಲ ಈ ನಮನಿ ಬಂದಾರ ಇವ್ರು. ಏ, ನೀವು ತಿಳ್ಕೊಂಡಂಗ ಏನಿಲ್ರಿ, ನಾ ರೇಪ್ ಮಾಡ್ಬೇಕ, ರೇಪ್ ಮಾಡೋ ಟೈಮ್ದಾಗ ಚೀರಾಡ್ಬೇಕಾಗಿತ್ತು, ಮಂದಿನ ಕೂಡಿಸ್ಬೇಕಾಗಿತ್ಲ, ಸುಮ್ ಯಾಕೆ ನಿಂತಳ್ರಿ ಈಕಿ?
ಆ ಗುಡಿಯಾಗ ಯಾರು ಇಲ್ಲರಿ ಗೌಡ್ರ, ಯಾರು ಇಲ್ಲ, ಇಬ್ರೇ ಅದಾರ. ಹೆಚ್ಚು ಕಮ್ಮು ಏನಾರ ಆತಂದ್ರ ಮನಿ ಮರ್ಯಾದೆ ಹೋಗ್ತದ, ನಮ್ಮ ಅಪ್ಪನ ಮರ್ಯಾದೆ ಹೋಗ್ತದ ಅಂತ ಹೇಳಿ ಪಾಪ ನನ್ನ ಮಗಳು ಜರ್ಸಿ ಹಾಕೊಂಡ್ ನಿಂತಂಗ ಸುಮ್ಮ ನಿಂತದ್ರಿ, ಸುಮ್ಮ ನಿಂತದ.
ಕೇಳಿದ್ರೇನ್ರಿ ಗೌಡ್ರ, ಜರ್ಸಿ ಆಕಳ ನಿತ್ತಂಗ ಸುಮ್ಮನ ನಿಂತೇಳತ್ರಿ. ಅಕ್ಕಿ ಸುಮ್ ನಿಂದಿರ್ಬೇಕಾದ್ರ ನಾ ಜಡಿ ಹಿಡದ ಜಗ್ಗೋ ಹಿಡತ ಈಕಿಗೆ ಎಟ್ಟು ಸುಖ ಅನ್ಸಿರ್ಬೇಕ್ರಿ. ಹಾ, ಮಾತಾಡ್ತಾನ ಶಾನ್ಯರ್ಗತ್ಲೆ.
ಆ ನಿನ್ನವನ ಮರ್ಯಾದೆಗೆ ಅಂಜಿ ಸುಮ್ಮ ನಿಂತಾಳಲೇ. ಏನೋ ಹುಚ್ಚಗೌಡ ಹಂಗ ನಿಂತಿಯಲ್ಲೋ ನೀನು. ಆ ನನ್ನ ಮಗ ನಾ ಏನಂತಾನವ, ಹಿತ ಆಗ್ಯದ ನೋಡ ಅಂತಾನ. ಅಂದ್ರೆ ನಾ ಹೆಂಗ್ ಸುಮ್ಮ ಇರ್ಲಿ, ಅವ್ರ ಅಪ್ಪ ಹಡ್ದವ ನಾನು.
ಅಲ್ರಿ ಸಾವ್ಕಾರ, ಜಗ್ಗವ ಜಗ್ಗಿಸ್ಕೊಂಡ ಕ್ಷಮ ಅಂತ ನಿಮ್ದ ನಮ್ಮಕ್ಕ ತಿಂಡಿ. ಆ ಗೌಡ ಅಂದ್ರೆ ಕಿಮ್ಮತ್ತಿಲ್ಲ, ಇದು ಬಾ ತಿಂಡಿನ ಬಾಳಾಗೈತಿ. ನಾನ್ ನನ್ ಸಂಘ ಯಾರ ಕರ್ಕೊಂಬಂದ್ರೆ ಇಲ್ಲಿ ಸಿಕ್ ಸಿಕ್ಕಂಗ ಬೈತ್ರಿ. ಆ ಏನೇ ಸಿಕ್ ಸಿಕ್ಕಂಗ ಬೈತಿ, ಗೊತ್ತಾಗತ್ತಿಲ್ಲ ನಿನಗ? ಊರ್ ಗೌಡದಿ ನಾನು.
ಗೌಡ್ರ ಗೌಡ್ರ
ಆ ಒಟ್ಟಿಗೆ ಅಂತಿದ್ದೀನಿ.
ಗೌಡ್ರ ಸಮಾಧಾನ ರೀ, ಸಮಾಧಾನ ರೀ ಗೌಡ್ರ.
ಏನ್ ಸಮಾಧಾನ ಮಾಡ್ಕೋಬೋಗ್ಲೆ?
ಇಲ್ಲ, ನೀವು ಸಮಾಧಾನ ರೀ ಮೊದಲು. ಏ ಮಾವ, ಗೌಡ ಸಿಟ್ಟಿಗೇರನ, ನೀ ಹಂಗ ಅಡ್ಡ ತಿಡ್ಡ ಮಾತಾಡಕ್ ಹೋಗ್ಬೇಡ ಅವನಿಗೆ.
ಆ ಹಿಡಿದಿಲ್ಲಿ
ಹಿಡಿದಿನತ್ತೇನೆ ನೀವು ಉಳ್ದಿ, ಇಲ್ಲ ಅಂದ್ರೆ ನಿನ್ನ ನುಂಗಿ ಬಿಡ್ತಿದ್ದವ.
ನನಗೇನ್ ಗೊತ್ತು ಈ ನಮ್ಮನಿ ಗೌಡ ಅದಾನ ಅಂತೇಳಿ. ಏ ಇವ ಭಾರಿ ಕ್ರ್ಯಾಕ್ ಅದಾನ ಬಿಡ.
ಏ ಹಂಗ ಮಾತಾಡಕ್ ಹೋಗ್ಬೇಡ.
ಏ ದಿನ ಉಳ್ಳಾಗಡ್ಡಿ ತಿಂತಾನೆ ನೀವ?
ಉಳ್ಳಾಗಡ್ಡಿ.
ಟಮಾಟಿ ತಿಂತೀನಿ.
ಗೌಡ್ರ ಗೌಡ್ರ ಸಮಾಧಾನ ಸಮಾಧಾನ ಸಮಾಧಾನ. ಉಳ್ಳಾಗಡ್ಡಿ
ತಪ್ಪಾತ್ ಹೇಳ್ರಿ ಗೌಡ್ರ, ತಪ್ಪಾತ್ ಬಿಡ್ರಿ,
ನೀ ಕರ್ಬೇವ್ ತಿಂತೇನ
ತಪ್ಪಾತ್ರಿ ಅಪ್ಪ.
ಮಗನ?
ಗೌಡ್ರ ಸಮಾಧಾನ ಸಮಾಧಾನ.
ಸ್ವಲ್ಪ ಮರ್ಯಾದೆ ಕೊಡ್ಬೇಕಟ್ಟ. ಸುಮ್ ಕುಂದ್ರಿ, ನಾನೆಲ್ಲ ಬಗೆಹರಿಸ್ತೀನಿ. ಅವ್ರಿಗೆ ಸ್ವಲ್ಪ ಮರ್ಯಾದಿಲ್ಲ. ಹೆಚ್ಚಿಗೆ ಏನ್ರ ಅಡ್ಡಾಡ್ ಮಾತಾಡಿದ್ರೆ ನೆಲಕ್ಕ ಬಾಯ ಮೊಣಕಾಲ ತುರುಕ್ತೀನಿ ಮಕ್ಕಳ. ಸುಮ್ ಕುಂದ್ರ ಅಷ್ಟೇ. ಏನ್ರಿ ನಿಮ್ ತಿಂಡಿ?
ಏ ನಮ್ದೇನಿಲ್ರಿ, ಈಕಿನ ಕೇಳ್ರಿ.
ಏ ನಿಂದೇನ ಬಾಯಿ?
ಗೌಡ್ರ, ನಾ ಅವನ್ ಮ್ಯಾಲ್ ಮನಸ್ ಮಾಡೀನ್ರಿ, ನಾ ಅವನ ಮದ್ವೆ ಆಗ್ತೀನ್ರಿ.
ಅವ್ನ ಮ್ಯಾಗ ಮನಸ್ ಮಾಡಿ ಚಲೋ ಆತಲ್ಲ. ಏ ಸಾವ್ಕಾರ, ಆಕೆ ಅವ್ನ ಮ್ಯಾಗ ಮನಸ್ ಮಾಡಿ ಅಂತ ಮದ್ವಿ ಮಾಡ್ಕೊಡ್ರಿ.
ಏ ನಿನ್ನವನ ಇವನ ಹತ್ರ ಏನಾಯ್ತಂತ ಮದ್ವೆ ಆಗ್ತೀಯ ನಿನ್ನವನ? ಏನ್ ದೊಡ್ಡ ಆಸ್ತಿವಾದ ಮನುಷ್ಯ ಅನವ. ಏ ನಿನ್ನ ಬಿಕ್ಕೊಂಡು ಬೀಳಿ, ನಿಮ್ಮ ಅಪ್ಪನ ಆಸೆ ಎಂತಿಂತಾವದವು. ನನ್ನ ಮಗಳು ನನ್ನ ಮಗಳು ಪಾರಂದವನ ಮದುವೆ ಆಗ್ಲಿ ಅನ್ನೋದೈತಿ. ನಿನಗೊಂದ್ ಈಗಾಗಲೇ ಸೌತ್ ಆಫ್ರಿಕಾದಾಗ ವರ ನೋಡಿನಿ.
ಯಪ್ಪಾ, ಸೌತ್ ಆಫ್ರಿಕಾ ವಲ್ಲೆಪ್ಪ, ಕರ್ರಗಿರ್ತಾವು.
ಆ ಆ ಇದೇನ್ ಇಂಡಿಯಾ ಪೀಸ್ ಕಂಡಂಗ ಕಾಣುತ್ತಾನ ನೋಡ. ನಿನ್ನವನ ಲಂಕಾ ಲಂಕಾ ಆಗ್ಯದ ಲಂಕಾ. ಮತ್ತೆ ಅತ್ತೆ ನಿನ್ನವನು ನಿಮ್ಮಪ್ಪನ ಆಸೆ ಎಂತಿಂತಾವ ಅದಾವು. ಸೌತ್ ಆಫ್ರಿಕಾದಾಗ್ರಿ ವರ ಮನ್ಗಂಡ ಐತಿ, ನಾನು ಹಳೆ ಅದಾನ ಅಲ್ಲಿ.
ಅಳ್ಯಾರಿ?
ಹ್ಮ್, ಅದ ಮಾಲಿಂಗವನ ಮಗ ಇದ್ನಲ್ಲ.
ಯಾರ್ರಿ ಅಲ್ಯಾವ? ಓ, ದನ ಕಾಯ್ತಿದ್ನಲ್ರಿ.
ಈಗ ಅವ ದನ ಕಾಯ್ದು ಬಿಟ್ಟು ಅಲ್ಲಿ ಹೋಗ್ಯಾನ್ರಿ. ಅವ ದೊಡ್ಡ ಬಿಸಿನೆಸ್ ಅವಂದು.
ಏನ್ ಬಿಸ್ನೆಸ್ ರೀ ಅಂತದು?
ಕತ್ತಿಲದ್ದಿ ಹಿಡಿದು ಕ್ಯಾಶಿ ಬಿಸ್ಕೆಟ್ ಮಾಡಿ ಇಂಡಿಯಾಕ್ಕೆ ಪಾರ್ಸಲ್ ಮಾಡ್ತಾನ ಅವನ್ನ.
ಓ,
ಎಂತಿಂತ ಆಸೆ ಇತ್ತು. ನನ್ನ ಮಗಳು ದೊಡ್ಡ ಆಫೀಸರ್ನ ಮದುವೆ ಆಗಿದ್ರ ಹಳೆಯ ಮಗಳು ಹೆಲಿಕಾಪ್ಟರ್ದಾಗ ತಿರುಗಾಡಿ ಅದ ಹೆಲಿಕಾಪ್ಟರ್ ನನ್ನ ಮನೆ ಮುಂದೆ ಹಚ್ಚಿದ್ರಂದ್ರ ನಾನು ಹೊಲಕ್ಕ ಹೆಲಿಕಾಪ್ಟರ್ಲಿಂದ ಮೂರು ಟ್ರಿಪ್ ಗೊಬ್ಬರ ಹೊಡಿಸ್ತಿದ್ನಿ. ಎಲ್ಲ ತಪ್ಪಿ ಹೋಯ್ತು. ಇವು ಯಾಕೆ ಶುರು ಆಗ್ಯಾವ ಬಾತ್ಗಳಿಗತೆ? ಏನ್ ಏನಾಗ್ಯದ್ರಿ? ಆ
ಮತ್ ನನಗ ಅಂದಿದ್ದಲ್ಲ.
ನಿಮಗ ಆಕಿನ್ನ ಏ ನಿಮ್ಮವನ್ ಇಡ್ಲೇನ ಒಂದು ಪಕ್ಕ ನಂಗ ಹುಚ್ಚು ನನ್ನ ಮಕ್ಕಳು ಇವ್ರು ಮಾಡ್ಕೊಂತಾರ ಅಂತ ನೋಡು. ನಿನ್ನ ಅವನ ಗುಡಿಗೆ ಬಂದು ಗಂಟಿ ಬಡ್ಯಾಕ ನಿಂತಿದಿ ನೋಡು, ಎಷ್ಟ್ ಮಂದಿ ಗಂಟು ಬಿದ್ದಾರ. ಗೌಡ, ನೀ ಏನ್ ಮಾಡ್ತಿ ನೀನ ಬಗೆಹರಿಸ್ಕೊ. ನೀನ ಏನಾರ ಮಾಡಿ ವ್ಯವಹಾರ ಮುಗಿಸು. ಇವ್ರವ್ನ ಇವ್ರಿಬ್ಬರದು ಹೆಂಗ ಬಗೆಹರಿಸಿದಿ ಬಗೆಹರಿಸಿ ಬಿಡು. ನಾವ್ ಅಲ್ಲೇ ಹೋಗ್ತೀನಿ ನಾನೀಗ. ಈಕೆ ನನ್ನ ಮಗಳ ಅಲ್ಲಿ ಮೇಲೆ.
ನಂದು ನನಗ ಗತಿ ಇಲ್ಲ, ಮತ್ ಇವ್ರದೆಲ್ಲ ಸುದ್ದಿ ಮಾಡ್ಕೊಂಡು ಹೋಗ್. ಅದೇನೋ ಅಂತಾರಲ್ಲ, ಕಿಡಿಗೇಡಿ ಸೀರೆ ಉಡಿಸಿದ್ರ ಕತ್ತಲ್ದ ಹಬ್ಬ ಅಂದಿತ್ತಂತ. ಏ ತಮ್ಮ, ಹೆಂಗಾದ್ರೂ ನಿನ್ ಮ್ಯಾಗ ಮನಸ್ಸು ಮಾಡ್ಯಾಳ, ಕರ್ಕೊಂಡೋಗ್, ನನ್ ಕೆಲ್ಸ ಐತ್, ನಾ ಬರ್ತೀನಿ.
ಏನ್ ಹಿಂಗ್ ನೋಡ್ಕೋತೀನಿತ್ತಲ್ಲ, ಬರೀ ಒಂದ ಸಲ ಗಂಟೆ ಬಡ್ದಿದ್ಕ ಈ ನಮೂನಿ ಆಯ್ತು ಬಾಳೆ. ಹೋಗಿ ಶಾನೆ ಅದಿ ಮನಿಗೆ, ನಾ ಹೋಕ್ಕಿ ನಮ್ಮ ಮನಿಗೇನ.
ಆಹಾ, ನಮ್ಮಪ್ಪ ನೀ ನನ್ ಮಗಳೇ ಅಲ್ಲದ್ ಬಿಟ್ಟು ಹೋಗ್ಯಾನ. ನಾ ಯಾಕ ಅವನ್ ಮನಿಗ್ ಹೋಲಿ, ನಾ ನಿಮ್ ಮನಿಗೆ ಬರ್ತೀನಿ.
ನನ್ನ ಮನಿಗೆ ಬರ್ತಿ? ತೆರಿಗಿರಿ ಕೆಟ್ಟದ ಏನದ ಅದು? ನನ್ನ ಗಂಟೆ ನಮ್ಮ ಅಪ್ಪನ ಗಂಟೆ ಅಂತ ಹೊಯ್ಕೋತಿದ್ದಿಲ್ಲ, ಗಂಟೆ ಬಿಚ್ಕೊಂಡ್ ಹೋಗ್ ಮನಿಗೆ.
ಆ ನಾ ಯಾಕೆ ಈ ಗಂಟಿ ಮನಿಗೂ ಇಲ್ಲಿ, ನಮ್ಮ ಅಪ್ಪನ್ ಗಂಟಿ ನಿನ್ ಮನಿಗೆ ಬರ್ತೈತಿ.